ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರಾವಣ ಶುಕ್ಲ ಏಕಾದಶಿ ಹಾಗೂ ದ್ವಾದಶಿ ಅತ್ಯಂತ ಮಹತ್ವವಾದದ್ದು. ಇಡೀ ಶ್ರಾವಣ ಮಾಸವೇ ಅತ್ಯಂತ ಮಹತ್ವವಾದದ್ದು. ಅದರಲ್ಲೂ ಈ ಶ್ರಾವಣ ಶುದ್ಧ ಏಕಾದಶಿ ಮತ್ತು ದ್ವಾದಶಿಗೆ ಯಾಕೆ ಮಹತ್ವ ಅಂತಂದರೆ, ಅಲ್ಲಿ ವಿಷ್ಣೋ ಪವಿತ್ರಾರೋಪಣಂ ಅಂತ ಹೇಳಿದ್ದಾರೆ. ಪರಮಾತ್ಮನಿಗೆ ಪವಿತ್ರವನ್ನು ಸಮರ್ಪಣೆ ಮಾಡಬೇಕು. ಎಂತಹ ಪವಿತ್ರ ಯಾಕೆ ಮಾಡಬೇಕು ಅಂತಂದರೆ, ನಾವು ಪ್ರತಿನಿತ್ಯ ಪರಮಾತ್ಮನ ಪೂಜೆಯನ್ನು ಮಾಡ್ತೇವೆ, ತಪ್ಪದೇ ಪೂಜೆಯನ್ನು ಮಾಡಬೇಕು. ಆ ಪೂಜೆಯ ಫಲ ಪರಿಪೂರ್ಣವಾಗಿ ಬರಬೇಕಾಗಿದ್ದರೆ ಅವಶ್ಯವಾಗಿ ಈ ದಿವಸ ಏಕಾದಶಿಯ ದಿವಸ ಪರಮಾತ್ಮನ ಹತ್ತಿರ ಇಟ್ಟು ದ್ವಾದಶಿಯ ದಿವಸ ಪರಮಾತ್ಮನಿಗೆ ಸಮರ್ಪಣೆ ಮಾಡಿ ಅದನ್ನು ಪ್ರತಿಯೊಬ್ಬ ಪುರುಷರು ಧಾರಣೆ ಮಾಡಬೇಕು ಅಂತನ್ನುವುದನ್ನು ಹೇಳ್ತಾರೆ. ಇದು ಅನೇಕ ಪುರಾಣಗಳಲ್ಲಿ ಇದನ್ನು ಇದರ ಬಗ್ಗೆ ತಿಳಿಸ್ತಾರೆ. ಆದ್ದರಿಂದ ವಿಷ್ಣು ಪವಿತ್ರಾರೋಪಣವಂತ ಒಂದು ವರ್ಷದ ಪೂಜಾ ಫಲ ಬರಬೇಕಾಗಿದ್ದರೆ ಅವಶ್ಯವಾಗಿ ಈ ಪವಿತ್ರಾರೋಪಣವನ್ನು ಮಾಡಬೇಕು ಎಂದು ಶ್ರಾವಣ ಶುಕ್ಲ ಪಕ್ಷದ ದ್ವಾದಶಿಯ ದಿವಸ ಅವಶ್ಯವಾಗಿ ಈ ಪವಿತ್ರಾರೋಪಣವನ್ನು ಮಾಡಬೇಕು. ಎಲ್ಲ ಪುರುಷರು ಅಥವಾ ಕನಿಷ್ಠ ಮನೆಯಲ್ಲಿ ಇರತಕ್ಕಂತಹ ಹಿರಿಯರು ಅವಶ್ಯವಾಗಿ ಮಾಡಬೇಕು. ಯಾರಿಗೆ ಮಾಡಬೇಕು ಅಂತಂದರೆ ಪರಮಾತ್ಮನಿಗೆ ಪವಿತ್ರವನ್ನು ಸಮರ್ಪಣೆ ಮಾಡಬೇಕು. ಶ್ರಾವಣ ಶುಕ್ಲ ಏಕಾದಶಿಯ ದಿವಸ ರೇಷ್ಮೆ ದಾರದಿಂದ ಅಥವಾ ಹತ್ತಿಯ ದಾರದಿಂದಲೂ ಕೂಡ ನೂರ ಎಂಟು ಎಳೆಯ ಮೂವತ್ತಾರು ಗ್ರಂಥಿಗಳುಳ್ಳಂತಹ ಪವಿತ್ರವನ್ನು ತಯಾರು ಮಾಡಿ ಅದನ್ನು ಶ್ರಾವಣ ಶುಕ್ಲ ದ್ವಾದಶಿ ಎಂದು ಪರಮಾತ್ಮನಿಗೆ ಸಮರ್ಪಣೆ ಮಾಡಿ ಅದನ್ನು ನಾವು ಧಾರಣೆ ಧಾರಣೆಯನ್ನು ಮಾಡಬೇಕು. ಇನ್ನು ಇದನ್ನು ಮೊದಲು ಹೇಗೆ ಮಾಡಬೇಕು, ಅದನ್ನು ಹೇಗೆ ಸಮರ್ಪಣೆ ಅಂತಂದರೆ, ಏಕಾದಶಿಯ ದಿವಸ ಅದನ್ನು ಅಧಿವಾಸ ಮಾಡಬೇಕು. ಹೇಗೆ ಅಂದರೆ, ಆ ಸಂಕಲ್ಪವನ್ನು ಮಾಡಿ ಆಚಮನ, ಪ್ರಾಣಾಯಾಮ, ದೇಶಕಾಲವನ್ನು ಸ್ಮರಣೆ ಮಾಡಿಕೊಂಡು ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥವಂತ ಅಧಿವಾಸನ ವಿಧಿಪೂರ್ವಕವಾಗಿ ಪವಿತ್ರಾರೋಪಣಂ ಕರಿಷ್ಯೆ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಆ ಪವಿತ್ರಗಳೆಲ್ಲವನ್ನು ಒಂದು ಬಿದಿರಿನ ಬುಟ್ಟಿಯಲ್ಲಿ ಇಟ್ಟು ಅವುಗಳನ್ನು ಪಂಚಗವ್ಯದಿಂದ ಪ್ರೋಕ್ಷಣೆ ಮಾಡಿ ಓಂ ನಮೋ ನಾರಾಯಣ ಅನ್ನುವಂತನ್ನುವ ಮಂತ್ರದಿಂದ ನೂರ ಎಂಟು ಬಾರಿ ಪಠಣೆ ಮಾಡಿ ಅರಿಶಿಣ ಕುಂಕುಮವನ್ನು ಏರಿಸಿ ಮಂಡಲವನ್ನು ಮಾಡಿರುವಂತಹ ಸ್ಥಳದಲ್ಲಿ ಆ ಬಿದಿರು ಬುಟ್ಟಿಯನ್ನು ಇಟ್ಟು ವಾಸುದೇವಾದಿ ಪಂಚ, ಕ್ರುದ್ಧೋಲ್ಕಾದಿ ಪಂಚ, ವಿಶ್ವಾದಿ ಅಷ್ಟ, ಕೇಶವಾದಿ ಚತುರ್ವಿಂಶತಿ ಮತ್ತು ವೇದವ್ಯಾಸಾದಿ ಅಷ್ಟ ಮೂರ್ತಿಗಳು ರಮಾರೂಪಗಳನ್ನು ಆ ದಾರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಅಲ್ಲಿ ಅನೇಕ ಮಂತ್ರಗಳನ್ನು ಹೇಳ್ತಾರೆ. ಓಂ ಅಸೂನೀತೆ ಪುನರಸ್ಮಾಜುಕ್ ಪ್ರ ಪುನಃ ಪ್ರಾಣವಿಹನೋ ದೇಹಿ ಭೋಗಂ ಜೋಕ್ಪಶ್ಯೇಮ ಸೂರ್ಯ ಮುಚ್ಚರಂತ ಮಮದೇ ಪ್ರಣಯಾನ ಸ್ವಸ್ತಿ ಅಂತನ್ನುವ ಮಂತ್ರಗಳಿಂದ ಹಾಗೂ ಪವಿತ್ರಾದ್ಯಾವಾಯು ದೇವತಾಭ್ಯೋ ನಮಃ ಅಂತನ್ನುವ ಮಂತ್ರಗಳಿಂದ ಗಂಧ ಹೂವು ಎಲ್ಲಗಳಿಂದ ಪೂಜೆ ಮಾಡಿ ವಿಷ್ಣು ತೇಜೋದ್ಭವಂ ರಮ್ಯಂ ಸರ್ವಪಾತಕನಾಶನಂ ಸರ್ವಕಾಮಪ್ರದಂ ದೇವ ತವಾಂಗೇ ಧಾರಯಾಮ್ಯಹಂ ಅಂತ ಪರಮಾತ್ಮನ ಪಾದಕಮಲಗಳಲ್ಲಿ ಸಮರ್ಪಣೆ ಮಾಡಬೇಕು. ಗಂಧ ತುಳಸಿ ಎಲ್ಲವನ್ನು ಏರಿಸಿ ಧೂಪ ದೀಪಗಳಿಂದ ಅಲ್ಲಿ ಪೂಜೆ ಮಾಡಿ ನೈವೇದ್ಯವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಬೇಕು. ಆಮಂತ್ರಿತೋಸಿ ದೇವೇಶ ಪುರಾಣ ಪುರುಷೋತ್ತಮ ಪ್ರಾತಸ್ತ್ವಾಂ ಪೂಜಯಿಷ್ಯಾಮಿ ಸಾನ್ನಿಧ್ಯಂ ಕುರು ಕೇಶವ ನಿವೇದಯಾಮ್ಯಹಂ ತುಭ್ಯಂ ಪ್ರಾತರೇತ್ ಪವಿತ್ರಕಂ ಸರ್ವದಾ ಸರ್ವಥೋ ವಿಷ್ಣು ನಮಸ್ತೇಸ್ತು ಪ್ರಸೀದಮೇ ಅಂತ ಪ್ರಾರ್ಥನೆಯನ್ನು ಮಾಡಿ ದ್ವಾದಶಿಯ ದಿವಸ ಮತ್ತೆ ಪುನಃ ಆಚಮನ ಪ್ರಾಣಾಯಾಮ ಸಂಕಲ್ಪಾದಿಗಳನ್ನು ಮಾಡಿ ಸಂವತ್ಸರ ಪೂಜಾ ಷಡ್ಗುಣ್ಯ ಸಿದ್ಧ್ಯರ್ಥಂ ಪೂರ್ವೋಕ್ತ ದೇವತಾ ಸನ್ನಿಹಿತ ಪವಿತ್ರ ಸಮರ್ಪಣ ದ್ವಾರ pavitraropana ಕರಿಷ್ಯೆ ಅಂತ ಸಂಕಲ್ಪವನ್ನು ಮಾಡಿ ಅವತ್ತಿನ ದಿವಸ ಅಲ್ಲಿ ಮತ್ತೆ ಅನೇಕ ದೇವತೆಗಳ ಆವಾಹನ, ನಾರಾಯಣ ಆವಾಹನ, ನಾ ವಾಸುದೇವ ಆವಾಹನ, ವಿಷ್ಣು ಆವಾಹನ ಹಾಗೂ ಕೇಶವಾದಿ ಇಪ್ಪತ್ನಾಲ್ಕು ದೇವತೆಗಳ ಆವಾಹನ ಹಾಗೂ ವಿಶ್ವಂ ವಿಷ್ಣು ವಷಟ್ಕಾರಾದಿ ಅಷ್ಟ ದೇವತೆಗಳು, ಮತ್ಸ್ಯಾದಿ ದಶರೂಪಗಳು, ಹೀಗೆ ಆ ಎಲ್ಲ ವಿಧವಾದದ್ದನ್ನು ಇದೆಲ್ಲ ಪಂಚಾಂಗದಲ್ಲಿ ಕೊಟ್ಟಿರ್ತಾರೆ. ಅದನ್ನು ನೋಡಿ ಆ ಪ್ರಕಾರವಾಗಿ ಅವಶ್ಯವಾಗಿ ಆವಾಹನೆಯನ್ನು ಮಾಡಿ ಮೊದಲು ಪರಮಾತ್ಮನಿಗೆ, ಆಮೇಲೆ ಲಕ್ಷ್ಮೀದೇವಿಗೆ, ಆಮೇಲೆ ವಾಯುದೇವರಿಗೆ, ಗುರುಗಳಿಗೆ ಹೀಗೆ ತಾರತಮ್ಯಾನುಸಾರ ಸಮರ್ಪಣೆ ಮಾಡಿ ಆಮೇಲೆ ಬ್ರಾಹ್ಮಣರಿಗೂ ಕೊಟ್ಟು ಆಮೇಲೆ ತಾನೂ ಧಾರಣೆಯನ್ನು ಮಾಡಬೇಕು. ಧಾರಣೆ ಮಾಡುವಂತಹ ಮಂತ್ರ ಹೇಳುತ್ತದೆ: ಪವಿತ್ರಂ ವೈಷ್ಣವಂ ತೇಜಃ ಸರ್ವವಿಘ್ನ ನಿವಾರಣಂ ಪೂಜಾ ಷಡ್ಗುಣ್ಯ ಸಿದ್ಧರ್ಥಂ ಮಮಾಂಗೇ ಧಾರಯಾಮ್ಯಹಂ ಅಂತ ಪವಿತ್ರ ಧಾರಣ ಮಾಡುವಂತ ಅವಶ್ಯವಾಗಿ ಹೀಗೆ ಧಾರಣ ಮಾಡಿ ನಾವು ಮನೆಯಲ್ಲಿ ಮಾಡಿರ್ತಕ್ಕಂತಹ ಆ ಪರಮಾತ್ಮನ ಪೂಜೆಯ ಪರಿಪೂರ್ಣ ಫಲಕ್ಕಾಗಿ ಪ್ರತಿಯೊಬ್ಬರೂ ಅವಶ್ಯವಾಗಿ ಅದನ್ನು ಮಾಡಬೇಕು ಅಂತ ಅನ್ನೋದನ್ನು ಇಲ್ಲಿ ತಿಳಿಸ್.